ಆತ್ಮೀಯ ವೀಕ್ಷಕರೇ, Asapa Timesಗೆ ಸ್ವಾಗತ. ಧರ್ಮಸ್ಥಳ ಅಸ್ಥಿಪಂಜರ ಪ್ರಕರಣ ದಿನದಿಂದ ದಿನಕ್ಕೆ ವ್ಯತ್ಯಸ್ತ ತಿರುವುಗಳನ್ನು ಪಡೆದುಕೊಳ್ಳುತ್ತಿದೆ. ಮೊದಲು ತಾನು ಹೂತ ಜಾಗವನ್ನು ತೋರಿಸುವುದಾಗಿ ಭೀಮಾ ಹೇಳಿದಾಗ ಪೊಲೀಸರು ಕೇಳಲು ತಯಾರು ಇರಲಿಲ್ಲ. ನಂತರ ಆ ಪ್ರಕರಣ ಎಸ್ಐಟಿ ಅಂಗಳಕ್ಕೆ ತಲುಪಿತ್ತು. ಮೊನ್ನೆಯಿಂದ ಎಸ್ಐಟಿ ಭೀಮನಿಂದ ಏನು ಪಾಯಿಂಟ್ ಮಾಡಿದ್ದಾರೆ ಅದನ್ನು ಅಗೆಯುವ ಕೆಲಸವು ಭರದಿಂದ ಸಾಗುತ್ತಿದೆ. ಆರಂಭದಲ್ಲಿ ಏನೂ ಸಿಗದಾಗ ಭೀಮಾ ಸುಳ್ಳನಾದ. ಕೆಲವರಂತೂ ಈ ಪ್ರಕರಣದಲ್ಲಿ ಭೀಮನೇ ಜೈಲು ಸೇರುತ್ತಾನೆಂಬ ಭವಿಷ್ಯವನ್ನು ನುಡಿಯತೊಡಗಿದ್ದರು. ಆದರೆ ಮೊನ್ನೆ ಸಿಕ್ಕ ಮನುಷ್ಯನ 27 ಮೂಳೆಗಳು ಪ್ರಕರಣದ ತೀವ್ರತೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ತದನಂತರ ಎಸ್ಐಟಿ ತಂಡದಲ್ಲಿರುವ ಸರ್ಕಲ್ ಒಬ್ಬರು ಭೀಮನಿಗೆ ಕೇಸ್ ಹಿಂಪಡೆಯುವಂತೆ ಒತ್ತಡ ಹೇರಿದ್ದು ಸುದ್ದಿಯಾಯಿತು. ಪ್ರಸ್ತುತ ಎಸ್ಐಟಿ ಕಾರ್ಯಾಚರಣೆ ನಡೆಯುತ್ತಿರುವಾಗಲೇ ಇನ್ನೊಬ್ಬ ವ್ಯಕ್ತಿ ಸಾಕ್ಷ್ಯ ನುಡಿಯಲು ಬಂದಿರುವುದು ಈ ಪ್ರಕರಣವನ್ನು ಇನ್ನೊಂದು ದಿಕ್ಕಿಗೆ ಕೊಂಡೊಯ್ಯುವ ಎಲ್ಲಾ ಸೂಚನೆಗಳನ್ನು ನೀಡುತ್ತಿದೆ. ಸೌಜನ್ಯ ಹೋರಾಟದ ನಂತರ ಭೀಮನಿಂದ ಈ ಎಲ್ಲಾ ಪ್ರಕರಣಗಳಿಗೆ ತೆರೆ ಕಾಣುವುದಂತೂ ಸತ್ಯ. ಏನೇ ಇರಲಿ, ನೇತ್ರಾವತಿ ತಪ್ಪಲಲ್ಲಿ ನಡೆದ ಅಸಹಜ ಸಾವು, ಕೊಲೆ, ಅತ್ಯಾಚಾರ ಏನಿದೆ ಅದೆಲ್ಲದಕ್ಕೂ ನ್ಯಾಯ ಸಿಗಬೇಕು. ತಪ್ಪಿತಸ್ಥರು ಯಾರೇ ಆಗಿದ್ದರೂ ಕೂಡ ಕಾನೂನಿನ ಮುಂದೆ, ಜನರ ಮುಂದೆ ತಲೆಬಾಗಲೇಬೇಕು. ವೀಕ್ಷಕರೇ, ಇದೆಲ್ಲ ಒಂದು ಮುಖವಾದರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಮುಖದ ಬಗ್ಗೆ ನಾನಿಲ್ಲಿ ಮಾತನಾಡಬೇಕಿದೆ. ಅದು ಯಾವುದು ಗೊತ್ತಾ? ಧರ್ಮಸ್ಥಳ ವಿಚಾರದಲ್ಲಿ ಬಹಳಷ್ಟು ಮುಸ್ಲಿಂ ಯುವಕರು ಅನವಶ್ಯಕ ಪೋಸ್ಟ್ಗಳು, ಕಮೆಂಟ್ಗಳು ಹಾಕುತ್ತಿದ್ದಾರೆ. ಇದರ ಅಗತ್ಯ ಇದೆಯಾ? ಇದರಿಂದ ಈ ಪ್ರಕರಣಕ್ಕೆ ಯಾವ ರೀತಿಯ ನಷ್ಟ ಉಂಟಾಗಬಹುದು ಮತ್ತು ಇದು ಯಾವ ರೀತಿಯಲ್ಲಿ ಹಿಂದೂ ಮುಸ್ಲಿಮರ ಬಾಂಧವ್ಯಕ್ಕೆ ಪರಿಣಾಮ ಬೀರಬಹುದು ಅನ್ನುವುದನ್ನು ಈ ಸಂಚಿಕೆಯ ಮೂಲಕ ತಿಳಿಸುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸ ವೀಕ್ಷಕರು ಆಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮಗದು ಇನ್ನಷ್ಟು ಶಕ್ತಿಯನ್ನು ನೀಡುತ್ತದೆ. ವೀಕ್ಷಕರೇ, ಸೌಜನ್ಯ ಪ್ರಕರಣ ಮತ್ತು ಧರ್ಮಸ್ಥಳದಲ್ಲಿ ಹೆಣಗಳನ್ನು ಹೂತಿರುವ ವಿಚಾರದಲ್ಲಿ ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ಎಲ್ಲರಿಗೂ ಖಂಡಿಸುವ ಹಕ್ಕಿದೆ. ಆದರೆ ಖಂಡಿಸುವ ಭರದಲ್ಲಿ ನಾವು ಪ್ರಸ್ತುತ ಸನ್ನಿವೇಶ ಯಾವ ರೀತಿ ಇದೆ ಎಂದು ಮೊದಲು ಅರ್ಥ ಮಾಡಿಕೊಳ್ಳಬೇಕು ಅಲ್ವಾ? ತಣ್ಣಗಿದ್ದ ಪ್ರಕರಣವನ್ನ ಬಡಿದೆಬ್ಬಿಸಿದ್ದು ಯೂಟ್ಯೂಬರ್ ಸಮೀರ್. ಆ ಒಂದೇ ಒಂದು ಕಾರಣಕ್ಕಾಗಿ ಬಹಳಷ್ಟು ಜನರು ಸಮೀರನ ಧರ್ಮವನ್ನು ಎಳೆದು ತಂದಿದ್ದರು. ಆತನಿಗೆ ಯಾರೋ ದುಡ್ಡು ಕೊಟ್ಟು ದೇವಸ್ಥಾನವನ್ನು ಟಾರ್ಗೆಟ್ ಮಾಡಲು ಹೇಳಿದ್ದು ಎಂದು ಯೂಟ್ಯೂಬ್ ನ್ಯೂಸ್ ಚಾನೆಲ್ನಲ್ಲಿ ಕುಳಿತು ಬೊಬ್ಬೆ ಹೊಡೆದಿದ್ದು ನಾವು ನೋಡಿದ್ದೇವೆ. ಹಲವರಂತೂ ಈ ಪ್ರಕರಣವನ್ನ ಹಿಂದೂ ಮುಸ್ಲಿಂ ಮಾಡಲು ಎಷ್ಟು ಸಾಧ್ಯವೋ ಅಷ್ಟು ಶತಾಯಗತಾಯ ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಶಃ ಸೌಜನ್ಯ ಪ್ರಕರಣ ಬಿಟ್ಟು ಬೇರೆ ಯಾವುದೇ ಪ್ರಕರಣ ಆಗಿದ್ದರೂ ಕೂಡ ಇಷ್ಟೊತ್ತಿಗೆ ಬೇರೆ ಆಯಾಮವೇ ಪಡೆದುಕೊಳ್ಳುತ್ತಿತ್ತು. ಅದರಲ್ಲಿಯೂ ಬಿಜೆಪಿ ನಾಯಕರು, ವಿರೋಧ ಪಕ್ಷದ ನಾಯಕರು ಸೇರಿ ಇದಕ್ಕೆ ಕೋಮು ಬಣ್ಣ ಬಳಿಯುವ ಪ್ರಯತ್ನವನ್ನು ಮಾಡಿದ್ದಾರೆ. ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕಾದ ಸೂಕ್ಷ್ಮವಾದ ಅಂಶ ಒಂದಿದೆ. ಧರ್ಮಸ್ಥಳ ಅನ್ನೋದು ಹಿಂದೂ ಬಾಂಧವರ ಧಾರ್ಮಿಕ ಭಕ್ತಿ ಕೇಂದ್ರವಾಗಿದೆ. ರಾಜ್ಯ ರಾಷ್ಟ್ರದಿಂದ ಲಕ್ಷಾಂತರ ಭಕ್ತರ ಪಾಲಿಗೆ ಅಲ್ಲಿ ನೆಲೆಸಿರುವ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಒಂದು ಪವಿತ್ರ ಭಾವನೆ. ತಾವೇನಾದರೂ ತಪ್ಪು ಮಾಡಿದರೆ, ಮನಸ್ಸಿಗೆ ದುಃಖ ಅನಿಸಿದರೆ ಆ ಜಾಗಕ್ಕೆ ತೆರಳಿ ನನ್ನನ್ನು ಕ್ಷಮಿಸು ಮಂಜುನಾಥ ಅಂತ ಕೇಳಿ ಒಂಥರ ನಿರಾಳತೆಯಿಂದ ಮರಳುವ ಲಕ್ಷಾಂತರ ಭಕ್ತಾದಿಗಳು ಆ ಜಾಗಕ್ಕೆ ಇದ್ದಾರೆ. ಅಂತಹ ಊರಿನಲ್ಲಿ ಹೀಗೆಲ್ಲ ನಡೆದಿದೆಯಾ ಅಂತ ದುಃಖ ಪಡುವ ಸಂದರ್ಭದಲ್ಲಿ ಆ ದೇವಸ್ಥಾನಕ್ಕೆ, ಆ ಊರಿಗೆ ಸಂಬಂಧವೇ ಇಲ್ಲದ ಕೆಲವು ಮುಸಲ್ಮಾನ್ ಯುವಕರು ಬರಹ, ಕಮೆಂಟ್ ಮೂಲಕ ವ್ಯಂಗ್ಯವಾಡುವಾಗ ಭಕ್ತಾದಿಗಳಿಗೆ ಸಹಜವಾಗಿ ನೋವಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಯಾಕೆಂದರೆ ಅಲ್ಲಿ ಕೆಲವೊಂದು ವ್ಯಕ್ತಿಗಳು ತಪ್ಪು ಮಾಡಿರಬಹುದು ಹೊರತು ಆ ಊರಾಗಲಿ ಅಲ್ಲಿರುವ ಶಕ್ತಿಯಾಗಲಿ ಅಲ್ಲ. ಅದರಿಂದ ಇದು ವ್ಯಕ್ತಿಗಳ ವಿರುದ್ಧವಾಗಿರುತ್ತದೆ ಹೊರತು ಭಕ್ತಿಯ ವಿರುದ್ಧವಲ್ಲ. ಪವಿತ್ರ ಭಾವನೆ ಇರುವ ಒಂದು ಸ್ಥಳದ ಬಗ್ಗೆ ಅಥವಾ ಒಂದು ಊರಿನ ಬಗ್ಗೆ ಈ ರೀತಿ ಆರೋಪ ಬರುವಾಗ ಯಾವುದೇ ಧರ್ಮದ ವ್ಯಕ್ತಿಯಾಗಲಿ ಖಂಡಿತ ನೋವಾಗುತ್ತದೆ. ಅದು ಮುಸಲ್ಮಾನನಿಗಾದರೂ ಸರಿ, ಕ್ರೈಸ್ತನಿಗಾದರೂ ಸರಿ. ಅದೇ ನೋವಿನಲ್ಲಿ ಈಗ ಹಿಂದೂ ಭಕ್ತಾದಿಗಳು ಇರುವಾಗ ಇಂತಹ ಕಮೆಂಟುಗಳು, ಪೋಸ್ಟ್ಗಳು ಜಾತ್ಯತೀತವಾದವನ್ನು ನಂಬುವ ಹಿಂದೂಗಳಿಗೂ ನೋವುಂಟು ಮಾಡುತ್ತದೆ ಅಲ್ವಾ? ಮಾತ್ರವಲ್ಲ, ಅವರೊಳಗೆ ಒಂಥರ ತನ್ನ ಭಕ್ತಿ ಕೇಂದ್ರವನ್ನು ಇವರು ಹೀಯಾಳಿಸಿದರೆಂದು ದ್ವೇಷ ಹುಟ್ಟಲು ಇದು ಕಾರಣವಾಗುತ್ತದೆ. ಆದ್ದರಿಂದಲೇ ಅವರೊಳಗಿನ ಸೌಹಾರ್ದತೆ ಸಾಯುವ ಸಂದರ್ಭವೂ ಉಂಟಾಗಬಹುದಾಗಿದೆ. ನೀವುಗಳು ಎಲ್ಲೋ ಕುಳಿತು ಪೋಸ್ಟು, ಕಮೆಂಟು ಹಾಕುವಿರಿ, ಆದರೆ ಅದರ ನೇರ ಪರಿಣಾಮ ಬೀರುವುದು ಆ ಶ್ರದ್ಧಾ ಕೇಂದ್ರದ ಸುತ್ತಮುತ್ತ ಬದುಕು ಕಟ್ಟಿಕೊಂಡಿರುವ ಮುಸಲ್ಮಾನರಿಗೆ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕಿದೆ. ಅವರವರ ಊರಿನಲ್ಲಿ ಅವರೆಲ್ಲರೂ ಒಂದಾಗಿದ್ದಾರೆ. ಊರಿಗೆ ಅಂಟಿದ ಕಳಂಕ ನಿವಾರಣೆ ಆಗಲಿ ಎಂದು ಆಸೆ ಪಡುತ್ತಿದ್ದಾರೆ ಕೂಡ. ಇದರ ನಡುವೆ ಎಲ್ಲೋ ಕುಳಿತು ಕಮೆಂಟು, ಪೋಸ್ಟು ಹಾಕಿ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಬಾರದು. ಮುಸ್ಲಿಂ ಬರಹಗಾರರೇ, ನೀವು ಬರೆದು ಮುಗಿಸಬೇಕಾದ ಬಹಳಷ್ಟು ಜವಾಬ್ದಾರಿಗಳು ಸಮುದಾಯದಲ್ಲಿದೆ. ಅದನ್ನು ಮಾಡುವ ತನಿಖೆ ನಡೆಯುತ್ತಿದೆ. ಪ್ರಕರಣ SIT ಕೈಯಲ್ಲಿದೆ. ರಾಜ್ಯದ ಜನತೆ ಸೇರಿದಂತೆ ಅಲ್ಲಿಯ ಭಕ್ತಾದಿಗಳು ಕೂಡ ಎಲ್ಲಾ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿ ಮಂಜುನಾಥನ ಸನ್ನಿಧಿ ಈ ಮೊದಲಿನಂತೆ ಪ್ರಶಾಂತವಾಗಲಿ ಎಂದು ಬಯಸುತ್ತಿದ್ದಾರೆ. ಫೇಸ್ಬುಕ್ ಬೆಂಕಿ ವೀರರು ಸ್ವಲ್ಪ ಸಂಯಮ ಪಾಲಿಸಿದರೆ ಎಲ್ಲರಿಗೂ ಒಳ್ಳೆಯದು. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಇಂತಹ ವಿಭಿನ್ನ ವಿಚಾರಗಳಿಗಾಗಿ Asapa Times ಅನ್ನು ನೋಡುತ್ತೀರಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.